ಪ್ರೇಮಜೀವಿಯ ಕಥಾ ಪ್ರಪಂಚಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ, ಆತ್ಮೀಯ ಸ್ವಾಗತ. ಅವನು ಇನ್ನು 30-32 ವರ್ಷದ ಹುಡುಗ. ಅವನಿಗೆ ಯಾವಾಗಲೂ ಒಂದು ಮದುವೆ ಆಗು ಅಂತ ಕೇಳಿದ್ರೆ ಅವನು ಹೇಳ್ತಾ ಇದ್ದಿದ್ದು, ನನಗೆ ಮದುವೆ ಆಗೋದಕ್ಕೇನು ಇಷ್ಟ ಇಲ್ಲ, ಈಗ ನಾನೊಂದು ಮನೆ ಮಾಡಬೇಕು. ಅಯ್ಯೋ ನಿನ್ನ ಇಷ್ಟೊತ್ತಿಗಾಗಲೇ ಮದುವೆ ಆಗಬೇಕಿತ್ತು, ಆಮೇಲೆ ಮನೆ ಮಾಡ್ಕೊಂಡ್ರಾಯ್ತು, ಏನಂತ ಅರ್ಜೆಂಟು? ಎಲ್ಲರೂ ಕೇಳೋರು, ಫ್ರೆಂಡ್ಸು ಕೂಡ ಆಡ್ಕೊಳ್ಳೋರು. ಆದರೆ ಅವನು, ನಿಮಗೇನೋ ಗೊತ್ತು ನನ್ನ ಜೀವನ, ನಾನಿವತ್ತು ಒಳ್ಳೆ ಸ್ಥಾನದಲ್ಲಿರಬಹುದು, ನಿಮಗಿಂತ ಒಳ್ಳೆ ಸಂಬಳ ಬರಬಹುದು, ನಾನಿವತ್ತು ಏನು ಇಷ್ಟಪಟ್ಟರೂ ಅದನ್ನು ತಗೊಳ್ಳುವಷ್ಟು ಕೆಪಾಸಿಟಿ ಇರಬಹುದು, ಆದರೆ ನಾನು ಮಾತ್ರ ಒಂದು ಮನೆ ಆಗೋವರೆಗೂ ಮದುವೆ ಆಗಬಾರ್ದು ಅಂತ ನಿರ್ಧಾರ ಮಾಡಿದ್ದೀನಿ. ಹುಡುಗಿ ಸಿಕ್ಕಲಿಲ್ಲ ಅಂದ್ರೂ ಪರವಾಗಿಲ್ಲ ಕಣೋ, ಜೀವನ ಪೂರ್ತಿ ಒಂಟಿಯಾಗಿರ್ತೀನಿ, ಆದರೆ ಮನೆ ಮಾಡೇ ಮಾಡ್ತೀನಿ. ಯಾಕೆ ಇವನು ಮನೆ ಬಗ್ಗೆ ಇಷ್ಟೊಂದು ಆಸಕ್ತಿ, ಮಹತ್ವಾಕಾಂಕ್ಷೆ ಹೊಂದಿದ್ದಾನೆ ಅಂದರೆ, ಅದಕ್ಕೆ ಅವನು ತನ್ನ ಕಥೆಯನ್ನು ಹೇಳ್ದ. ನೋಡು, ನಾನು ನಿಮಗೆ ಜುಗ್ಗ ಅನಿಸ್ಬೋದು, ನೀವು ಯಾವತ್ತನ ದುಡ್ಡು ಕೇಳಿದಾಗ ನಾನು ಕೊಡಲ್ಲ ಅಂತ ಹೇಳಿರಬಹುದು. ಅಷ್ಟೇ ಯಾಕೆ, ನಿಮ್ಮ ಜೊತೆ ಬಂದು ನಾನು ಪಾರ್ಟಿಗಳಲ್ಲಿ ಭಾಗವಹಿಸಲ್ಲ, ಜೊತೆಗೆ ಟೂರ್ ಬರೋದಿಲ್ಲ, ಊಟನೂ ಅಷ್ಟೇ ಲಿಮಿಟ್ಟು, ನಾನು 3 ಟೈಮ್ ಎಲ್ಲರೂ ಊಟ ಮಾಡಿದ್ರೆ 2 ಟೈಮ್ ಊಟ ಮಾಡೋದು ಯಾಕೆ ಅಂತ ಕೇಳಬಹುದು, ಹೊಸ ಬಟ್ಟೆ ಹಾಕೊಳ್ಳಲ್ಲ ಯಾಕೆ ಅಂತಲೂ ನೀವು ಕೇಳಬಹುದು. ಆದರೆ ನಿಮಗೆ ಗೊತ್ತಿರಲಿ, ಅದೆಲ್ಲನೂ ಕೂಡ ನಾನು ಚಿಕ್ಕ ವಯಸ್ಸಿಂದ ಅನುಭವಿಸಿದ ಯಾತನೆಯ ಪರಿಣಾಮ. ನನ್ನಪ್ಪ ಭಾಳ ಒಳ್ಳೆಯವನು, ನನಗೆ ಕಷ್ಟ ಆಗಬಾರ್ದು ಅಂತ ಚಿಕ್ಕ ವಯಸ್ಸಿಂದಲೂ ನನ್ನನ್ನು ಬೆಳೆಸ್ದ. ನಾನು ಇದ್ದಿದ್ದು ಒಬ್ಬನೇ ಮಗ, ಕಡು ಬಡತನ. ಅಪ್ಪನಿಗೆ ಬೇರೆ ಯಾವೊಂದು ದಾರಿನೂ ಇರಲಿಲ್ಲ, ನಮಗೆ ಜಮೀನೂ ಇರಲಿಲ್ಲ. ಅಪ್ಪ ಒಬ್ಬರ ಮನೇಲಿ ಕೆಲಸ ಮಾಡ್ತಾಯಿದ್ದ. ಅವ್ರ ಹತ್ರ ಮಗನ ಓದಿಗೋಸ್ಕರ ಅಂತ ಸಾಲ ಮಾಡಿದಾಗ ಆ ಸಾಲ ತೀರಿಸೋದಕ್ಕೆ ಅಪ್ಪ ಒಬ್ಬರೇ ಅಲ್ಲ, ಅಮ್ಮ ಕೂಡ ಅವ್ರ ಜೊತೆ ಜೀತಕ್ಕೆ ಕೆಲಸಕ್ಕೆ ಸೇರಬೇಕಾಯಿತು. ಆಗಲೂ ಕೂಡ ನಾನು ಹೇಳಿದ್ದೆ, ಇನ್ನೂ ಚಿಕ್ಕ ವಯಸ್ಸಾದರೂ ಕೂಡ ಅಪ್ಪ ನಾನು ಓದೋದು ಬಿಟ್ಬಿಟ್ಟು ನಿನ್ನ ಜೊತೆ ಕೆಲಸಕ್ಕೆ ಬರ್ತೀನಿ ಅಂತ. ಅದಕ್ಕೆ ನನ್ನ ಅಪ್ಪ ಏನು ಹೇಳಿದರು ಗೊತ್ತಾ? ನೋಡು ಮಗ, ಈ ಕಷ್ಟ ಎಲ್ಲ ನಮಗೆ ಮುಗ್ದೋಗ್ಲಿ, ನೀನು ತುಂಬ ಚೆನ್ನಾಗಿ ಜೀವನ ಮಾಡಬೇಕು, ನಿನ್ನ ಭವಿಷ್ಯ ಚೆನ್ನಾಗಿರಬೇಕು ಅಷ್ಟೇ. ಇವೆಲ್ಲ ಯಾವ್ದು ಬಿಡು ಮಗ, ನೀನು ಚೆನ್ನಾಗಿದ್ರೆ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತೀಯ. ಅಮ್ಮನಿಂದಲೂ ಅದೇ ಉತ್ತರ. ಅದನ್ನು ನೋಡಿ ನಾನೇನಾದರೂ ಜೀವನದಲ್ಲಿ ಸಾಧಿಸಲೇಬೇಕು ಅನ್ನಿಸ್ತು. ಓದಿದೆ ಓದಿದೆ, ನಾನು ಏನೇನು ಓದಿದ್ನೋ ನನಗೆ ಗೊತ್ತಿಲ್ಲ, ನನಗೆ ಯಾವ ಆಕಾಂಕ್ಷೆನೂ ಇರಲಿಲ್ಲ. ಇದೇ ಓದಬೇಕು, ನಾನು ಇಂಜಿನಿಯರೇ ಆಗಬೇಕು, ನಾನು ಡಾಕ್ಟ್ರೇ ಆಗಬೇಕು, ಎಲ್ಲವನ್ನು ಬಿಟ್ಟು ಓದಿದೆ. ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀನಿ. ಇವತ್ತು ನನ್ನೆಲ್ಲ ಸಾಧನೆಗೆ ನನ್ನ ಅಪ್ಪ ಅಮ್ಮ ಕಾರಣ. ಇವತ್ತೇನೋ ನಾನೆಲ್ಲ ಮಾಡಿದ್ದೀನಿ ಅಂತ ನನ್ನ ಅಪ್ಪ ಅಮ್ಮನ ಬಿಟ್ಟು ಹುಡುಗಿಗೋಸ್ಕರ ಮದುವೆ ಆಗ್ತೀನಿ, ಆಮೇಲೆ ನೋಡ್ತೀನಿ ಅನ್ನೋ ಸರೋಗುತ್ತಾ? ಅಪ್ಪ ಅಮ್ಮ ಚಿಕ್ಕ ವಯಸ್ಸಿಂದಲೂ ಬರೀ ಗುಡಿಸ್ಲಲ್ಲೇ ಜೀವನ ಮಾಡಿದ್ರು. ಅವ್ರಿಗೊಂದು ಒಳ್ಳೆ ಮನೆ ಕಟ್ಟಿಸ್ಬೇಕು, ಅದಕ್ಕೋಸ್ಕರನಾದರೂ ನಾನು ಮನೆ ಕಟ್ಟಿಸಿ ಅದರಲ್ಲಿ ಅಪ್ಪ ಅಮ್ಮನ ಇರಿಸಿ ಆಮೇಲೆ ನಾನು ಮದುವೆ ಆಗ್ತೀನಿ ಅಂದ. ಅವನ ಕತೆ ಕೇಳಿ ಕೆಲವರು ವಾಹ್ ಎಂಥ ಮಗ ಅಂತ ಅನಿಸಿದ್ರೆ, ಕೆಲವರು ಅಯ್ಯೋ ಬಿಡ ಏನು ಉಪದೇಶ ಹೇಳ್ತೀಯಾ ಅಂತ ಅಂದರು. ಇಂಥ ನಮ್ಮ ಹುಡುಗನಿಗೆ ಒಂದು ಸಲ ಒಂದು ಕಷ್ಟ ಬಂತು. ಅದು ಕಷ್ಟ ಅನ್ನೋದಕ್ಕಿಂತ ಬಹುಶಃ ಕೆಲವೊಮ್ಮೆ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಆಗುವಂತಹ ಪ್ರಮಾದ ಅಂತಲೂ ಹೇಳಬಹುದು.
ಒಂದು ಸಲ ಅವನ ಎದೆಗೂಡಲ್ಲಿ ನೋವು ಕಾಣಿಸ್ಕೊಳ್ತು. ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತ ಹೆಚ್ಚಿಗೆ ಆಗ್ತಾ ಇದ್ದಿದ್ದರಿಂದ ಅವನು ಕೂಡ ಹೆದರ್ಕೊಂಡ. ಅಪ್ಪ ಅಮ್ಮಂಗೆ ಹೇಳ್ದ, ಅಪ್ಪ ಅಮ್ಮ ಕೂಡ ಹೆದರ್ಕೊಂಡ್ರು. ಅದೇ ಸಮಯಕ್ಕೆ ಒಂದೊಳ್ಳೆ ಫ್ಲ್ಯಾಟ್ ಕೂಡ ಬಂದಿತ್ತು. ಫ್ಲ್ಯಾಟ್ ನೋಡಿದ್ದ, ಇಷ್ಟ ಆಗಿತ್ತು. ಅಪ್ಪ ಅಮ್ಮನೂ ಕರೆಸಿ ಅಪ್ಪ ಅಮ್ಮಂಗೂ ತೋರಿಸಿದ್ದ. ಅಪ್ಪ ಅಮ್ಮನೂ ಇಷ್ಟಪಟ್ಟಿದ್ರು. ಫ್ಲ್ಯಾಟ್ ತಗೊಂಡೇ ಬಿಡೋಣ, ಇನ್ನೊಂದು 50,000 ಬೇಕಿತ್ತು. ಅದೊಂದು 70-75 ಲಕ್ಷದವರೆಗೂ ಹೇಳಿದರು. ಇವನ ಹತ್ರ ಎಲ್ಲ ದುಡ್ಡು ಹೊಂದಿಸ್ಬಿಟ್ಟಿದ್ದ, ಇನ್ನೊಂದು 50,000 ಬೇಕಿತ್ತು. ಸರಿ, ಆ 50,000 ಏನಾನ ಮಾಡಿ ಹೊಂದ್ಸೋಣ, ಯಾರನ್ನ ಕೇಳೋಣ ಅಂದ್ಕೊಂಡ. ಅವನು ಯಾವತ್ತೂ ಸಾಲ ಕೇಳಿರಲಿಲ್ಲ, ಯಾಕಂದರೆ ಇವನು ಯಾರಿಗೂ ಸಾಲ ಕೊಟ್ಟಿರಲಿಲ್ವಲ್ಲ, ಯಾರು ಕೊಡ್ತಾರೆ ಅನ್ನೋ ನಂಬಿಕೆ ಇರಲಿಲ್ಲ. ಏನಾದರೂ ಮಾಡಿ ಅಡ್ಜಸ್ಟ್ ಮಾಡಿದ್ರಾಯ್ತು ಅಂತ ಯೋಚನೆ ಮಾಡಿದ್ದ. ಆದರೆ ಅದೇ ಸಮಯದಲ್ಲಿ ಧುತ್ತಂತ ಈ ಅನಾಮಿಕ ಅತಿಥಿ ಬಂದಿದ್ದ. ಎದೆಗೂಡಲ್ಲಿ ನೋವು ಅಂದರು. ಅವನು ಯಾವತ್ತೂ ಲ್ಯಾಬ್ಗಾಗಲಿ ಅಥವಾ ಎಲ್ಲಿಗಾಗಲಿ ಹೋಗಿರಲಿಲ್ಲ. ಸರಿ, ಅದು ಆಗಲಿ ಅಂತ ಡಾಕ್ಟ್ರ್ ಹೇಳ್ದಂಗೆ ಲ್ಯಾಬ್ಗೆ ಹೋಗಿ ಟೆಸ್ಟ್ ಮಾಡಿಸ್ದ. ಅವನಿಗೇನು ಗೊತ್ತಾಗಲಿಲ್ಲ. ತಗೊಬಂದು ಆ ಟೆಸ್ಟ್ ಮಾಡಿದ್ನ ಡಾಕ್ಟ್ರ್ ಕೈಗೆ ಕೊಟ್ಟ. ಅವತ್ತು ಇವನ ದುರದೃಷ್ಟನೋ ಅಥವಾ ಇವನ ಹಣೆ ಬರಹನೋ ಗೊತ್ತಿಲ್ಲ, ದೊಡ್ಡ ಡಾಕ್ಟ್ರ್ ಇರಲಿಲ್ಲ. ಸರ್ಜನ್ ಎಲ್ಲೋ ಹೋಗಿದ್ದಾರೆ, ಸ್ವಲ್ಪ ದಿನ ಆಗುತ್ತೆ ಬರೋದು ಅಂತ ಅಂದರು. ಅವರು ಡ್ಯೂಟಿ ಡಾಕ್ಟ್ರ್ ಯಾರಿದ್ರು ಅವ್ರು ನೋಡಿದ್ರು. ಡ್ಯೂಟಿ ಡಾಕ್ಟ್ರು ಕೂಡ ಅನುಭವಸ್ಥ ಏನಲ್ಲ, ಹೊಸಬ. ನೋಡ್ದ, ನೋಡ್ಬಿಟ್ಟು ಸರಿ ಆಯಿತು, ನಾನು ಡಾಕ್ಟ್ರಿಗೆ ಹೇಳ್ತೀನಿ, ಆದರೆ ನಿಮಗೆ ಒಂದು ಮೇಜರ್ ಸಮಸ್ಯೆ ಇದೆ ಅಂತ ನನಗೆ ಕಾಣಿಸ್ತಾ ಇದೆ ಅಂತ ಅಂದ. ಏನು ಅಂದಾಗ, ಇಲ್ಲ, ಹೃದಯಾಘಾತ ಆಗುವಂಥ ಎಲ್ಲ ಲಕ್ಷಣವೂ ನಿಮಗಿದೆ, ನೀವೊಂದು ಕೆಲಸ ಮಾಡಿ, ಈಗಲಿಂದಲೇ ಅದನ್ನು ತಡೆಯೋ ಅಂಥ ಅಭ್ಯಾಸ ಮಾಡಿ, ಇಲ್ದಿರ ಹೇಳೋಕ್ಕಾಗಲ್ಲ, ನೀವು ಯಾವಾಗ ಬೇಕಾದರೂ ಹೋಗಬಹುದು, ಮುಂದಿನ ಜೀವನ ಏನು ಅಂತ ನೀವು ಯೋಚನೆ ಮಾಡಿ ಅಂತ ಹೇಳ್ದ. ಅವನು ಯಾವ ರೀತಿ ಹೇಳಿದ್ದ ಅಂದರೆ, ನೀವು ಬದುಕಲೂಬಹುದು ಅಥವಾ ಸತ್ತೋಗ್ಲೂಬಹುದು ಅನ್ನೋ ಥರ ಹೇಳ್ಬಿಟ್ಟಿದ್ದ. ಇವನಿಗೆ ಮೊದಲನೇ ಬಾರಿಗೆ ಜೀವನದಲ್ಲಿ ಭಯ ಕಾಡ್ತು. ಅಲ್ಲಪ್ಪ, ಇಷ್ಟು ಕಾಲ ನಾನು ಒಂದು ಮಹತ್ವಾಕಾಂಕ್ಷೆ ಮೇಲೆ ಬದುಕಿದ್ದೆ, ಇವತ್ತು ಇದಕ್ಕಿದ್ದ ಹಾಗೆ ನೀನು ಬದುಕ್ತೀಯೋ ಇಲ್ವೋ ಅನ್ನೋ ಥರ ಹೇಳ್ಬಿಟ್ರೆ ನಾನು ಹೆಂಗಪ್ಪ ಜೀವನ ಮಾಡೋದು? ಅಪ್ಪ ಅಮ್ಮಂಗೂ ಹೆದರಿಕೆ ಆಯಿತು, ಭಯ ಆಯಿತು. ಸರಿ, ಅದನ್ನು ದೊಡ್ಡ ಡಾಕ್ಟ್ರ್ ಹತ್ರನೂ ಒಂದ್ಸರಿ ಕೇಳಿದ್ರಾಯ್ತು ಅಂದರು. ಆದರೆ ಇವನಾಗಲೇ ಎಲ್ಲ ಭರವಸೆಯನ್ನು ಬಿಟ್ಬಿಟ್ಟಿದ್ದ. ಸರಿ, ಒಂದು ಸರಿ ಏನಾಯಿತು, ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ದ. ಫ್ಲ್ಯಾಟ್ನವ್ರು ಫೋನ್ ಮೇಲೆ ಫೋನ್ ಮಾಡ್ತಾಯಿದ್ರು. ಅಪ್ಪ ಅಮ್ಮನ ಕೇಳ್ದ, ಅಮ್ಮ, ನನ್ನ ಜೀವನದಲ್ಲಿ ಯಾವತ್ತೂ ಖುಷಿ ಅನ್ನೋದನ್ನೇ ನೋಡಲಿಲ್ಲ, ನೀವು ಕೂಡ ಖುಷಿ ಅನ್ನೋದನ್ನ ನೋಡಲಿಲ್ಲ. ಇವತ್ತು ಒಂದು ಮನೆ ತೊಗೊಂಡು ಖುಷಿಯಾಗಿ ನಿಮ್ಮನ್ನು ಇಡಬೇಕು ಅಂದ್ಕೊಂಡೆ, ಆದರೆ ನನ್ನ ಪರಿಸ್ಥಿತಿ ಹೀಗಾಗಿದೆ. ನಾನು ಬದುಕಬಹುದು ಅಥವಾ ಬದುಕದೇನೂ ಇರಬಹುದು, ಆದರೆ ನಾನೇನಾದರೂ ಹೋಗಿಬಿಟ್ರೆ ನಿಮ್ಮ ಗತಿ? ಇಲ್ಲಿವರೆಗೂ ನಿಮ್ಮ ಆಸೆ ಆಕಾಂಕ್ಷೆ ಏನಿತ್ತು ಎಲ್ಲನೂ ನನ್ನ ಮುಂದೆ ಹೇಳಿಬಿಡಿ. ನಾನು ಇರೋದ್ರೊಳಗೆ ನಿಮ್ಗೆ ಏನೇನು ಬೇಕು ಎಲ್ಲವನ್ನ ತೋರಿಸ್ತೀನಿ, ನಾನು ಕೂಡ ನನ್ನ ಆಸೆ ಆಕಾಂಕ್ಷೆಗಳನ್ನೆಲ್ಲ ಈಡೇರಿಸ್ಕೊಳ್ತೀನಿ ಅಂದ. ಸರಿ, ಮನೆ ಕಟ್ಟೋ ಕನಸು, ಮನೆ ಮಾಡೋ ಕನಸು ಎಲ್ಲನೂ ಬಿಟ್ಟ. ಅವನ ಮನಸ್ಸಿನ ತುಂಬ ನಾನಿನ್ನ ಖುಷಿ ಖುಷಿಯಾಗಿ ಜೀವನ ಮಾಡಬೇಕು, ಎಷ್ಟು ದಿನ ಇರ್ತೀನೋ ಗೊತ್ತಿಲ್ಲ ಅಂತ ಅನ್ನಿಸ್ತು.
ದುಡ್ಡು ತೊಗೊಂಡ, ಆಫೀಸಿಗೆ ರಜಾ ಹಾಕ್ದ, ಅಪ್ಪ ಅಮ್ಮನ ಕರ್ಕೊಂಡ. ಅಪ್ಪ ಅಮ್ಮ ತೀರ್ಥಯಾತ್ರೆ ಮಾಡಬೇಕು ಅಂದರು, ತೀರ್ಥಯಾತ್ರೆ ಮಾಡಿಸ್ದ. ಕಾಶಿ, ರಾಮೇಶ್ವರ, ಚಾರ್ಧಾಮ್ ಯಾತ್ರೆ, ಅಯೋಧ್ಯ ಎಲ್ಲ ಕಡೆ ತಿರುಗಿಸ್ದ. ಇವನು ಕೂಡ ಯಾವತ್ತು ಪಾರ್ಟಿಗೆ ಹೋಗ್ದಾನಲ್ಲ, ಪಾರ್ಟಿಗೆ ಹೋದ, ಜೀವನ ಎಂಜಾಯ್ ಮಾಡ್ದ, ಹುಡುಗಿರ ಸ್ನೇಹ ಬೆಳೆಸ್ದ, ಹುಡುಗಿರ ಹತ್ರನೂ ಚೆನ್ನಾಗಿ ಮಾತಾಡ್ತಾ ಇದ್ದ, ಯಾರಾದರೂ ದುಡ್ಡು ಕೇಳಿದ್ರೆ ಅವ್ರಿಗೆ ಸಾಲನೂ ಕೊಡ್ತಿದ್ದ, ಮತ್ತು ಯಾರಾದರೂ ಏನಾದರೂ ಬೇಕು ಅಂದರೆ ಅವ್ರಿಗೆ ತಕ್ಷಣವೇ ಸಹಾಯನೂ ಮಾಡ್ತಾಯಿದ್ದ. ಇಡೀ ಬದುಕನ್ನೇ ಬದಲಾಯಿಸ್ಕೊಂಡ್ಬಿಟ್ಟ. ಫ್ಲ್ಯಾಟ್ನವ್ರು ಫೋನ್ ಮೇಲೆ ಫೋನ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ಫ್ಲ್ಯಾಟ್ಗೆ ಏನು ಅಗ್ರಿಮೆಂಟ್ ಅಂತ ಅಡ್ವಾನ್ಸ್ ಕೊಟ್ಟಿದ್ದ, ಅದು ಬೇಡ ನನಗೆ ಫ್ಲ್ಯಾಟು ಅಂತ ಹೇಳಿ ಅದನ್ನು ವಾಪಸ್ ಇಸ್ಕೊಂಡ. ಅವರೊಂದು 10% ಇಟ್ಕೊಡ್ತೀವಿ, ನಾವು ಹಂಗೆ ಕೊಡೋಕ್ಕಾಗಲ್ಲ ಅಂದರು. ಅದಕ್ಕೂ ಒಪ್ಕೊಂಡು ಇಷ್ಟೇ ಹೋಗ್ತಾಯಿತ್ತು 10%, ನಾನು ಯಾಕೆ ತಲೆ ಕೆಡ್ಸ್ಕೊಳ್ಳಿ ಕೊಡ್ರಿ ಅಂತ ಅದನ್ನು ಇಸ್ಕೊಬಂದ. ಎಲ್ಲನೂ ಖಾಲಿ ಮಾಡ್ತಾನೆ. ಇನ್ನೊಂದು 50,000 ಕೈಯಲ್ಲಿ ಉಳಿಯುತ್ತೆ. ಆವಾಗ ಮನೆ ತಗೊಳಕ್ಕೆ 50,000 ಬೇಕಿತ್ತು, ಈಗೆಲ್ಲ ದುಡ್ಡು ಕಳೆದು 50,000 ಮಾತ್ರ ಅವನಲ್ಲಿ ಉಳಿಯುತ್ತೆ. ಸರಿ, ಅದೇ ಸಮಯದಲ್ಲಿ ದೊಡ್ಡ ಡಾಕ್ಟ್ರು ಕೂಡ ಮತ್ತೆ ಬರ್ತಾರೆ. ಮಾಮೂಲಿ ಇವನು ರೊಟೀನ್ ಚೆಕಪ್ಗೆ ಹೋಗ್ಬೇಕಿತ್ತಲ್ಲ, ಅವತ್ತಿಗೆ ಇವನು ಕೂಡ ಹಾಸ್ಪಿಟ್ಲಿಗೆ ಹೋಗಿದ್ದ. ಹಾಸ್ಪಿಟ್ಲಿಗೆ ಹೋಗಿ ಇವನ ರಿಪೋರ್ಟು ಅಲ್ಲಿ ಬರುತ್ತೆ. ಸರ್ಜನ್ ಕೂಡ ಅವನ ರಿಪೋರ್ಟ್ನೆಲ್ಲ ನೋಡ್ತಾರೆ. ರಿಪೋರ್ಟ್ ನೋಡಿದ್ರೆ ಗುಡ್, ನಥಿಂಗ್ ಟು ವರಿ ಅಂದರು. ಇವನಿಗೆ ಆಶ್ಚರ್ಯ ಆಗೋಯ್ತು. ಸರ್ ಏನು ಹೇಳ್ತಾ ಇದ್ದೀರಾ ಅಂದ. ನಥಿಂಗ್ ಟು ವರಿ ಅಂದರು. ನಥಿಂಗ್ ಟು ವರಿನಾ ಸರ್? ಹಾರ್ಟ್ ಅಟ್ಯಾಕ್ ಆಗೋ ಥರ ಇದೆ ಅಂತ ಹೇಳಿದ್ದಾರೆ, ನೀವು ನೋಡಿದ್ರೆ ನಥಿಂಗ್ ಟು ವರಿ ಅಂತ ಹೇಳ್ತಿದ್ದೀರಲ್ಲ ಸರ್ ಅಂದ. ಹಾರ್ಟ್ ಅಟ್ಯಾಕಾ? ಯಾರು ಹೇಳಿದ್ರು? ಹೃದಯಾಘಾತ ಆಗೋ ಸೂಚನೆನೇ ಇಲ್ವಲ್ರಿ ನಿಮ್ಮಲ್ಲಿ ಅಂತ ಅಂದರು. ಸರ್ ಡ್ಯೂಟಿ ಡಾಕ್ಟ್ರ್ ಹೇಳಿದ್ರಲ್ಲ ಸರ್ ಅವತ್ತು. ಡಾಕ್ಟ್ರಿಗೊಬ್ಬರು ಸಹಾಯಕರಿದ್ದರು, ಅವ್ರನ್ನ ಕರೆದ್ರು. ನಾನು ಇಲ್ಲದೆ ಇರಬೇಕಾದ್ರೆ ಯಾರು ಇವರಿಗೆ ನೋಡಿದ್ದು ಅಂತ ಕೇಳಿದ್ರು. ಅವ್ರ ಹೆಸ್ರು ಹೇಳಿದಾಗ ಅವ್ರನ್ನೂ ಕರೆಸಿದ್ರು. ಏನ್ರಿ ಇವ್ರಿಗೇನು ಹೇಳ್ತೀರಿ ರೀ ಅಂತ ಅಂದಾಗ ಅವರು ಇರೋ ವಿಚಾರನ ಹೇಳಿದ್ರು. ಸರ್ಜನ್ನು ಸಿಕ್ಕಾಪಟ್ಟೆ ಅವ್ರನ್ನ ತರಾಟೆ ತೊಗೊಂಬಿಟ್ರು. ಅಲ್ಲ ರೀ, ಅವ್ರಿಗೇನಾಗಿದೆ ಅನ್ನೋದೇ ನಿಮಗೆ ಗೊತ್ತಿಲ್ಲ, ಏನ್ರಿ ನೀವು ಓದ್ಕೊಬಂದಿದ್ದೀರಾ? ನಾವೇನಾದರೂ ಇಲ್ಲ ಅಂತ ನಿಮಗೇನಾದರೂ ಜವಾಬ್ದಾರಿ ಕೊಟ್ಟೋದ್ರೆ ಈ ರೀತಿ ನಿರ್ಲಕ್ಷ್ಯವಾಗಿ ಏನ್ರಿ ನೀವು ನಡ್ಕೊಳ್ಳೋದು? ಡಾಕ್ಟ್ರ್ ಅಂದ್ರೆ ಏನು, ಅದು ಹೇಗಿರಬೇಕು ಗೊತ್ತೇನ್ರಿ ನಿಮಗೆ? ಯಾರು ಹೇಳಿದ್ದು ಹಾರ್ಟ್ ಅಟ್ಯಾಕ್ ಆಗೋ ಸೂಚನೆ ಎಲ್ಲ ಇದೆ ಇವರಿಗೆ ಅಂತ? ಎಲ್ರಿ ತೋರಿಸ್ರಿ ಅದು ಅಂತ ಅಂದರು. ಡ್ಯೂಟಿ ಡಾಕ್ಟರ್ ಮಂಕಾದರು. ಅಲ್ಲ ರೀ, ನಾನೇನಾದರೂ ಬರದೇ ಹೋಗಿದ್ರೆ ಇವತ್ತು ಆ ಹುಡುಗನ ಪಾಡೇಳಿ. ಆ ನಂತರ ಈತನ ಕಡೆಗೆ ತಿರುಗಿದ್ರು. ಸಾರಿ ಮಿಸ್ಟರ್, ಇವರೇನೋ ತಪ್ಪಾಗಿ ಅರ್ಥ ಮಾಡ್ಕೊಂಬಿಟ್ಟಿದ್ದಾರೆ, ನಿಮ್ಗೆ ಯಾವ ಸಮಸ್ಯೆನೂ ಇಲ್ಲ, ನೀವು ಫಿಟ್ ಆ್ಯಂಡ್ ಫೈನ್ ಆಗಿದ್ದೀರಾ, ಆರಾಮಾಗಿದ್ದೀರಾ, ತಿಂದ್ಕೊಂಡು ಉಂಡ್ಕೊಂಡು ಖುಷಿ ಖುಷಿಯಾಗಿರಿ, ನೀವು ಗಟ್ಟಿ ಮುಟ್ಟ 100 ವರ್ಷ ಬದುಕ್ತೀರಾ ಅಂತ ಬೆನ್ನು ತಟ್ಟು ಕಳಿಸಿದ್ರು. ಇವನಿಗೆ ತಲೆ ಕೆಟ್ಟೋಯ್ತು. ಅಲ್ಲಪ್ಪ, ಜೀವನ ಪೂರ್ತಿ ಕಷ್ಟಪಟ್ಟು ದುಡ್ಡು ಉಳಿಸಿದ್ದೆ, ಎಂಜಾಯ್ಮೆಂಟ್ ಅಂದ್ರೆ ಏನು ಅನ್ನೋದೇ ಗೊತ್ತಿರಲಿಲ್ಲ. ನನ್ನನ್ನು ಇವತ್ತೊಂದು ಮನೆ ತಗೊಂಡು ಸೆಟ್ಲಾಗಬೇಕು ಅಂತ ಯೋಚನೆ ಮಾಡಿದ್ದನ್ನು ಈಗ ಇರೋ ಬರೋದನ್ನೆಲ್ಲ ಕಳ್ಕೊಂಡು ಮತ್ತೆ ಬೀದಿ ಬರಂಗೆ ಮಾಡಿಬಿಟ್ಟೆ ಅಲ್ಲಪ್ಪ ಅಂತ ಡಾಕ್ಟ್ರು ಕಡೆಗೆ ನೋಡ್ದ ಅವನು.
ಡಾಕ್ಟ್ರು ಸಾರಿ ಅನ್ನೋ ಥರ ಹೇಳಿ ಹೊರಟೋಗ್ಬಿಟ್ರು. ಆಮೇಲೆ ಏನಪ್ಪ ಮಾಡೋದು ಅಂತ ತಲೆ ಮೇಲೆ ಕೈ ಹೊತ್ತು ಕೂತ್ಕೊಂಡಾಗ ಅವರ ಅಪ್ಪ ಅಮ್ಮ ಹೇಳಿದ್ರು, ಮಗನೇ, ಯಾವುದು ನಮ್ಮಂತೆ ನಡೆಯಲ್ಲ ಕಣೋ, ನೀನೇನೋ ನೀನು ಬಯಸ್ದಂತಿರಬೇಕು ಅಂತ ಯೋಚನೆ ಮಾಡಿದೆ, ಆದರೆ ಆ ದೇವರು ಬೇರೆಯದನ್ನೇ ನಿನಗೆ ಕೊಡ್ತಾನೆ ಕಣೋ. ನಿನ್ನ ಜೀವನ ಪೂರ್ತಿ ಕೂಡಿಟ್ಟಿದ್ದು ಸಾಕು, ಇನ್ಮೇಲಾದರೂ ಜೀವನನ ಅನುಭವಿಸೋದನ್ನು ಕಲಿ ಅಂತ ಆ ದೇವರು ನಿನಗೆ ಈ ರೀತಿಯಾಗಿ ಪರೀಕ್ಷೆ ಕೊಟ್ಟ ಅನಿಸುತ್ತೆ. ಹೋಗಲಿ ಬಿಡು, ಇನ್ಮೇಲಾದರೂ ಬದಲಾಗು, ಯಾವ ಸಮಯಕ್ಕೆ ಏನು ಬೇಕೋ ಎಲ್ಲನೂ ಆಗುತ್ತೆ, ನೀನು ಮಾತ್ರ ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡ, ಆರಾಮಾಗಿ ಖುಷಿ ಖುಷಿಯಾಗಿರು ಅಂತ ಹೇಳಿ ಅಪ್ಪ ಅಮ್ಮ ಕೂಡ ಅವ್ನಿಗೆ ಆಶೀರ್ವಾದ ಮಾಡಿ ಊರಿಗೆ ಹೊರಟರು. ಹೌದು, ಇನ್ಮೇಲೆ ನಾನು ಸಂಪೂರ್ಣವಾಗಿ ಬದಲಾಗ್ತೀನಿ ಅಂತ ಅವನು ಕೂಡ ಮನಸ್ಸಿನಿಂದ ದೃಢ ನಿಶ್ಚಯ ಮಾಡ್ದ. ಸ್ನೇಹಿತರೆ, ಈ ಒಂದು ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಅನಿಸಿಕೆ ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.